ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಮಂತ್ರ ಪ್ರಭಾವ, ಮಂತ್ರಕ್ಕೆ ಇರುವಂತಹ ಶಕ್ತಿ, ಮಂತ್ರಕ್ಕೆ ಇರುವಂತಹ ಶಕ್ತಿ ಎಂಥ ಶಕ್ತಿ ಅಂದರೆ, ಇಡೀ ಬ್ರಹ್ಮಾಂಡದಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ ಮಣಿ ಮಂತ್ರ ಔಷಧ ಅಷ್ಟೇ, ಮೂರೇ ಕೆಲಸ ಮಾಡೋದು ಅಂತ. ಸೊ ಆ ಒಂದು ಮಂತ್ರ ಇದೆಯಲ್ಲ, ಯಾವುದೇ ಒಂದು ಆಯುಧಗಳನ್ನ ಉಪಯೋಗ ಮಾಡಬೇಕಾದ್ರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಲಸಗಳು ಮಾಡ್ಕೋಬೇಕಾದ್ರೆ ಎಲ್ಲದಕ್ಕೂ ಕೂಡ ಮಂತ್ರವನ್ನು ಉಪಯೋಗ ಮಾಡ್ಕೊಳ್ತಾ ಇದ್ರು. ಹಿಂದೆ ಋಷಿಗಳ ಕಾಲದಿಂದನೂ ಕೂಡ ಈ ಒಂದು ಮಂತ್ರದ ಉಪಯೋಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕೆ ಆಗಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತೀನಿ ನಾನು. ಆದರೆ ಈ ಮಂತ್ರ ಇದೆಯಲ್ಲ, ಈ ಮಂತ್ರ ಎಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಯಾವುದೇ ಒಂದು ಕೆಲಸ ಆಗಲಿ ನಿಮ್ಮ ಜೀವನದಲ್ಲಿ ಅದು ಬಹಳ ಎಳಿತಾ ಹೋಗ್ತಾ ಇರಲಿ, ಅದಕ್ಕೊಂದು ಮಂತ್ರ, ಕರೆಕ್ಟಾಗಿರ್ತಕ್ಕಂಥ ಮಂತ್ರ, ಆ ಮಂತ್ರವನ್ನು ಕರೆಕ್ಟಾಗಿ ಪಠನೆ ಮಾಡಿದಾಗ ನಿಮ್ಮ ಜೀವನದಲ್ಲಿ ಆ ಕೆಲಸ ಖಂಡಿತವಾಗ್ಲೂ ಹಾಗೇ ಆಗತ್ತೆ. ಅದು ಹಾಗೆ ಆಗಬೇಕು ಅಂದರೆ ನಿಮಗೆ ಯಾವ ರೀತಿಯಲ್ಲಿ ದೇಹದಲ್ಲಿ ಒಂದು ದೇಹ ಅಂದರೆ ಒಂದು ಖಾಲಿ ಬಾಟ್ಲ್ ಇದ್ದಂಗೆ, ಅದರಲ್ಲಿ ನೀವು ಏನು ಹಾಕ್ತೀರೋ ಅದು ತುಂಬುತ್ತೆ. ಸೊ ಹಾಗಾಗಿ ಈಗ ಒಂದು ಖಾಲಿ ಬಾಟ್ಲಲ್ಲಿ ನೀವು ಏನು ಹಾಕಬೇಕು ಅಂದರೆ ಮಂತ್ರವನ್ನು ಹಾಕಬೇಕು. ಆ ಮಂತ್ರವನ್ನು ಹಾಕಿದಾಗ ಅಲ್ಲಿ ಒಂದು ಎನರ್ಜಿ ಬರುತ್ತೆ, ನೀವು ಮಾಡುವಂಥ ಕೆಲಸ ಸಕ್ಸಸ್ ಆಗುತ್ತೆ. ಅಂತಹ ಮಂತ್ರಗಳಿಗೆ ನೀವು ಜೀವ ಕೊಡಬೇಕು. ನಿಮ್ಮ ದೇಹದಲ್ಲಿ ಯಾವ ಥರ ಪ್ರಾಣ ಇದೆಯೋ, ಜೀವ ಇದೆಯೋ, ಅದೇ ಥರ ಆ ಮಂತ್ರಗಳಿಗೆ ಜೀವವನ್ನು ಕೊಡಬೇಕು. ಎಷ್ಟೋ ಜನ ಇವತ್ತೇನು ಮಾಡ್ತಾರೆ ಅಂದರೆ, ನಾವು ನಿಮಗೆ ಮಂತ್ರ ದೀಕ್ಷೆ ಕೊಟ್ಬಿಡ್ತೀವಿ ಬನ್ನಿ ಅಂತಾರೆ. ಬನ್ನಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಒಂದು ಯಾವುದೋ ಒಂದು ಮಂತ್ರವನ್ನು ಬರ್ಕೊಟ್ಬಿಟ್ಟು ಒಂದು ದೀಕ್ಷೆ ಕೊಟ್ಟು ಕಳಿಸ್ಬಿಡ್ತಾರೆ. ಅದು ನೀವು ಮಾಡ್ತಾನೇ ಇರ್ತೀರಾ, ನಿಮ್ಗೇನು ಅದು ಸಕ್ಸಸ್ಸೇ ಆಗಲ್ಲ. ಸುಮ್ಮನೆ ಮಾಡ್ತಾ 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 ಕೊನೆಗೆ ನಿರಾಸೆ ಆಗಿಬಿಡ್ತೀರ. ಹಾಗಾಗಿ ಆ ಒಂದು ನಿಮ್ಮ ಜೀವನದಲ್ಲಿ ಶ್ರೇಯೋಭಿವೃದ್ಧಿ ಪಡಿಬೇಕು ಅಂದರೆ, ಯಶಸ್ಸು ಪಡಿಬೇಕು ಅಂದರೆ ಮಂತ್ರವನ್ನು ಕರೆಕ್ಟಾಗಿ ಮಾಡಬೇಕಾಗತ್ತೆ. ಮಂತ್ರಕ್ಕೆ ಒಂದು ಸಮಯ ಇರುತ್ತೆ, ಆ ಮಂತ್ರಕ್ಕೆ ಜೀವ ಕೊಡಬೇಕಾಗತ್ತೆ, ಮಂತ್ರದ ಶಾಪ ನಿವಾರಣೆ ಮಾಡಬೇಕಾಗತ್ತೆ. ಮಾಡಿಬಿಟ್ಟು ಆಮೇಲೆ ನಿಮಗೆ ಆ ಮಂತ್ರವನ್ನು ಹೇಳಬೇಕಾಗತ್ತೆ.
ನಮ್ಮ ಬ್ರಾಹ್ಮಣ ವರ್ಗದಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳಬೇಕಾದ್ರೆ ಅದಕ್ಕೆ ಮೊದಲು ತುಂಬ ಪ್ರಿಪ್ರೇಷನ್ಸು, ಜೀವ ಕೊಟ್ಟು ಅದಕ್ಕೊಂದು ವಿಶೇಷವಾಗಿರ್ತಕ್ಕ ಶಕ್ತಿಯನ್ನು ಕೊಟ್ಟು ಗಾಯತ್ರಿ ಮಂತ್ರವನ್ನು ಹೇಳ್ತಾರೆ. ಸುಮ್ಮನೆ ಒಂದು ಮಂತ್ರ ಹೇಳ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಯಾವುದಾದ್ರು ಒಂದು ರೆಕಾರ್ಡಲ್ಲಿ ಬರೋವಂಥ ಮಂತ್ರಗಳು, ಯೂಟ್ಯೂಬಲ್ಲಿ ಬರೋವಂಥ ಮಂತ್ರಗಳನ್ನ ಹೇಳ್ತಾ ಹೋದಾಗ ಅದು ನಿಮಗೆ ನೆಗೆಟಿವ್ ಆಗಿ ಕೆಲಸ ಮಾಡುತ್ತೆ ಹೊರತು ಪಾಸಿಟಿವ್ ಮಾಡಲ್ಲ. ನೋಡಿ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ವಿಶೇಷವಾಗಿ ಹೆಣ್ಣು ಮಕ್ಕಳು ಗಾಯತ್ರಿ ಮಂತ್ರ, ಮೃತ್ಯುಂಜಯ ಮಂತ್ರವನ್ನು ಹೇಳಬಾರ್ದು ಅಂತಕ್ಕಂಥ ವಿಚಾರ ಆದಿ ಕಾಲದಿಂದನೂ ಬಂದಿದೆ. ಕೆಲವರು ಏನು ಮಾಡ್ತಾರೆ, ವಾದ ಮಾಡ್ತಾರೆ, ಅದು ಯಾಕೆ ಮಾಡಬಾರ್ದು, ಏನಾಗ್ಬಿಡುತ್ತೆ, ಅದಕ್ಕೆ ಶಕ್ತಿ ಇದೆ, ಅದನ್ನು ಅದಕ್ಕೆ ಹೆಣ್ಮಕ್ಳಿಗೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅದನ್ನು ಬಿಡಲ್ಲ ಮಾಡೋಕ್ಕೆ, ಹೀಗೆ ಹುಚ್ಚುಚ್ಚಾಗಿ ಏನೇನೋ ವಾದ ಮಾಡ್ತಾ ಇರ್ತಾರೆ. ಆದರೆ ಇದಕ್ಕೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ರೀಸನ್ಸ್ ಇದೆ. ಸುಮ್ಮನೆ ಏನೋ ಒಂದು ವಾದ ಮಾಡಿಬಿಟ್ರೆ ಅದು ಹಂಗೆ ಬರಲ್ಲ. ಅದಕ್ಕೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ರೀಸನ್ ಇರೋದ್ರಿಂದನೇ ಆ ಋಷಿಮುನಿಗಳ ಕಾಲದಿಂದನೂ ಕೂಡ ಇದನ್ನು ಹೇಳ್ಕೊಂಡು ಬಂದಿದ್ದಾರೆ. ಸೊ ಅದು ನಾವು ಕರೆಕ್ಟಾಗಿ ಆ ಒಂದು ಮಂತ್ರವನ್ನಾಗಲಿ ಮಾಡುವಂಥ ತಂತ್ರವನ್ನಾಗಲಿ ಕರೆಕ್ಟಾಗಿ ಮಾಡಿದಾಗ ಜೀವನದಲ್ಲಿ ಯಾವ ಕೆಲಸವನ್ನು ಕೂಡ ನಾವು ಸಿದ್ಧಿ ಸಾಧನೆಯನ್ನು ಮಾಡ್ಕೋಬೋದು. ಅಂತಹ ಸಿದ್ಧಿ ಸಾಧನೆಯನ್ನು ನಿಮ್ಮ ಜೀವನದಲ್ಲಿ ಮಾಡ್ಕೋಬೇಕು ಅಂದರೆ ಮಂತ್ರಕ್ಕೆ ಕರೆಕ್ಟಾಗಿರ್ತಕ್ಕಂಥ ಜೀವವನ್ನು ಕೊಟ್ಟು ಮಂತ್ರ ಉಚ್ಚಾರಣೆಯನ್ನು ಮಾಡಬೇಕಾಗತ್ತೆ. ಒಂದು ಕಾಳಿ ಮಂತ್ರ, ಕಾಳಿ ಮಂತ್ರವನ್ನು ಡೈರೆಕ್ಟಾಗಿ ಹೇಳ್ಬೋದು. ಆದರೆ ಅಸ್ಯ ಶ್ರೀ ಭದ್ರಕಾಳಿ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಯ ಅಂತ ಋಷಿ ಛಂದಸ್ಸು ಇವೆಲ್ಲ ಬರುತ್ತೆ. ಇವೆಲ್ಲ ಬಂದು ಅದಕ್ಕೆ ಜೀವ ಬರುತ್ತೆ, ಶಾಪ ವಿಮೋಚನೆ ಮಂತ್ರ ಬರುತ್ತೆ, ಎಲ್ಲ ಬರುತ್ತೆ. ಬಂದಮೇಲೆ ಭದ್ರಕಾಳಿ ಮಂತ್ರ, ಓಂ ಬಂ ಬಂ ಭಯಂಕರಿ ದೇವಿ ರುಂ ರುಂ ರುಂಡಮಾಲಿನಿ ಗಿರಿಕಪಾಲಿನಿ ವಾರಾಹಿ ಮಹಾಕಾಳಿ ಭದ್ರಕಾಳಿ ಶ್ರೀಕಾಳಿ ರುದ್ರಕಾಳಿ ಪ್ರಚಂಡಕಾಳಿ ಸರ್ವ ದುಷ್ಟಗ್ರಹಾನಾಂ ಬಂದಯ ಬಂದಯ, ಇವೆಲ್ಲವನ್ನು ಕೂಡ ನಾವು ಹೇಳ್ತಾ ಹೋಗ್ಬೋದು. ಹಾಗೆಲ್ಲ ಹೇಳಬೇಕು ಅಂದರೆ ಫಸ್ಟು ಮಂತ್ರಕ್ಕೆ ಪ್ರಾಣ ಕೊಟ್ಟು ಆ ಮಂತ್ರವನ್ನು ಕರೆಕ್ಟಾಗಿ ಉಚ್ಚಾರಣೆ ಮಾಡುವುದನ್ನು ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ಆಮೇಲೆ ಮಂತ್ರವನ್ನು ಹೇಳೋಕ್ಕೆ ಪ್ರಾರಂಭ ಮಾಡಿ. ನಿಮ್ಮ ಎಲ್ಲ ಕೆಲಸಗಳಿಗೂ ಕೂಡ ಮಂತ್ರಗಳು ತುಂಬ ಹೆಲ್ಪನ್ನು ಮಾಡಿಕೊಡುತ್ತೆ. ಕೆಲವು ಮಂತ್ರಗಳನ್ನ ಗುರುಮುಖೇನ ತಗೋಬೇಕಾಗತ್ತೆ. ಕೆಲವು ಮಂತ್ರಗಳು ನಿಮ್ಗೆ ಹಾಗೆ ಸಿಗಲ್ಲ, ಗುರುಮುಖೇನ ಗುರುಗಳಿಂದನೇ ದೀಕ್ಷೆ ತಗೊಂಡಾಗಲೇ ಅದು ವರ್ಕ್ ಆಗುವಂಥದ್ದು. ಕೆಲವು ಹೆಣ್ಮಕ್ಳೆಲ್ಲ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬಲ್ಲಿ ಬರುವಂಥ ಮಂತ್ರಗಳನ್ನೆಲ್ಲ ಬರ್ಕೊಳ್ಳೋದು, ಆ ಮಂತ್ರ ಪ್ರತಿದಿನ ಹೇಳ್ತಾ ಹೋಗೋದು, ಅದರಿಂದ ತೊಂದರೆಗಳಾಗತ್ತೆ ಹೊರತು ಒಳ್ಳೇದಾಗಲ್ಲ. ಆಮೇಲೆ ಬಂದು ಗುರುಗಳೇ ನಾನು ಮಾಡಿದೆ, ನಮಗೇನು ಪ್ರಯೋಜನ ಆಗಿಲ್ಲ, ಇನ್ನೂ ಕಷ್ಟ ಜಾಸ್ತಿ ಆಯಿತು ಅಂತ ಹೇಳೋದು.
ಈ ರೀತಿಯಲ್ಲಿ ಮಾಡಬೇಡಿ. ಮಂತ್ರವನ್ನು ಮಾಡಬೇಕಾದ್ರೆ ಕರೆಕ್ಟಾಗಿ ತಿಳ್ಕೊಂಡು ಮಾಡಿ. ಯಾವ ಯಾವುದಕ್ಕೆ ಯಾವ ಯಾವ ಮಂತ್ರವನ್ನು ಮಾಡಬೇಕು ಅಂತಕ್ಕಂಥದ್ದು ಇದೆ. ಆರೋಗ್ಯಕ್ಕೆ ಯಾವುದು, ನಾನು ಈಗ ಹಿಂದಿನ ಎಪಿಸೋಡಲ್ಲಿ ಹೇಳ್ಕೊಂಡು ಬಂದೆ. ಚರ್ಮವ್ಯಾಧಿಗೆ ಇಂಥ ಮಂತ್ರ, ಅರ್ಧ ತಲೆನೋವಿಗೆ ಇಂಥ ಮಂತ್ರ, ಕಾಲ್ಗೆ ಮಂತ್ರ, ಕೈಗೆ ನೋವಿಗೆ ಮಂತ್ರ, ನಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಏನೇನು ತೊಂದರೆಗಳಿದೆಯೋ ಅದಕ್ಕೆಲ್ಲವೂ ಕೂಡ ಮಂತ್ರ ಇದೆ, ವಿಶೇಷವಾಗಿರ್ತಕ್ಕಂಥ ಪರಿಹಾರ ಇದೆ. ಇನ್ನೂ ಒಂದಷ್ಟು ಎಪಿಸೋಡ್ಗಳನ್ನ ಮುಂದಿನ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಮಂತ್ರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಪಿಸೋಡ್ಗಳನ್ನ ಮಾಡ್ತೀನಿ. ಅದನ್ನೆಲ್ಲ ಕೂಡ ನೀವು ಕರೆಕ್ಟಾಗಿ ನೋಡಿ ಮಂತ್ರವನ್ನು ಬರ್ಕೊಂಡು ಕರೆಕ್ಟಾಗಿರ್ತಕ್ಕಂಥ ತಂತ್ರವನ್ನು ಮಾಡಿ ಅನುಕೂಲ ಆಗತ್ತೆ. ನಮಸ್ಕಾರ.